ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರ Karnataka today Kannada channel. ಪ್ರಿಯ ವೀಕ್ಷಕರೇ, ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ನಾರಾಯಣಪುರ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಸಿ ಮಹೇಶ್ವರಪ್ಪ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಸರ್, ನಾವು ನಾರಾಯಣಪುರ ಸಿ ಮಹೇಶ್ವರಪ್ಪ ಸನ್ ಆಫ್ ಚನ್ನಬಸಪ್ಪ, ತಂದೆ ಹೆಸರು ಚನ್ನಬಸಪ್ಪ ಅಂತ, ನಾರಾಯಣಪುರದವರು, ತಾಯಿ ಹೆಸರು ಚಂದ್ರಮ್ಮ ಅಂತ. ನಾವು ಸಣ್ಣ ಬಾಲ್ಯದಾಗಿದ್ದಾಗ ನಾನು ವಿದ್ಯಾಭ್ಯಾಸ S L C T C H ಮಾಡಿದೆ. ಅದನ್ನು ಮುಗಿಸಿ ಟಿ ಸಿ ಎಚ್ ಮಾಡಿದ ಮೇಲೆ ಕೆಲಸ ಭಾಳ ದಿವಸ ಸಿಗಲಿಲ್ಲ. ನಾವು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನ ಟಿ ಸಿ ಎಚ್ ಮಾಡಿದ್ದೆವು. ಒಬ್ಬರಿಗೂ ಕೆಲಸ ಸಿಗದ ಕಾರಣ ನಾವು ಒಂದು ಬಾಲ್ಯದಾಗೆ ದುಡಿಲೇಬೇಕು, ಬದುಕಬೇಕು ಅನ್ನೋ ಉದ್ದೇಶದಿಂದ ಒಂದು ಹಾಲಿನ ಡೈರಿ ಓಪನ್ ಮಾಡಿದೆವು. ಅದ್ರಾಗೆ ಒಂದು ಹದಿನೈದು ಜನ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ನೀವು ಒಂದೇ ಸರಿ ಟ್ರೈನಿಂಗ್ ಮಾಡಿ ಮನೆಗೆ ಬಂದೆವು. ಕೆಲಸ ಸಿಗದ ಉದ್ದೇಶದಿಂದ ಹಾಲಿನ ಡೈರಿಯ ಆ ಬ್ಯಾಂಕು, ಕಾರ್ಪೊರೇಷನ್ ಬ್ಯಾಂಕ್ನಾಗ ಲೋನ್ ತಗೊಂಡು ಜೀವನ ಸ್ಟಾರ್ಟ್ ಮಾಡಿದೆವು. ನಮಗೆ ಹಸುಗಳು ಆವತ್ತಿನಿಂದ ಇಲ್ಲಿ ತನಕ ಕಟ್ಟಿ ನಾನು ಪ್ರತಿ ತಿಂಗಳು ಪ್ರತಿ ತಿಂಗಳು ಹಸುಗಳಿಗೆ ಐವತ್ತರಿಂದ ಒಂದು ಲಕ್ಷ ತನಕ ದುಡ್ಡು ಮಾಡ್ತಾಯಿದ್ದೀವಿ. ಆ ದುಡ್ಡಿನಿಂದವ ಇವತ್ತು ನಾವು ಅವತ್ತು ಎರಡು ಎಕರೆ ಜಮೀನಿಂದ ಇವತ್ತು ಇಪ್ಪತ್ತು ಎಕರೆ ಜಮೀನು ತನಕ ಮಾಡ್ಕೊಂಡು ಇವತ್ತು ನೆಮ್ಮದಿಯಾದ ಜೀವನ ಮಾಡ್ಕೊಂಡು.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನನ್ನ ಪತ್ನಿ ಹೆಸರು ಚಿತ್ರ ಅಂತ, ನನ್ನ ಮಗನ ಹೆಸರು ಕೊಟ್ರೇಶ್ ಅಂತ. ಒಬ್ಬನೇ ಮಗ, ಒಬ್ಬನೇ ಒಬ್ಬಳೇ ಮಗಳು.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದೆ ಯಾವಾಗ?
ನನಗೆ ನಾವು ಊರಿಗೆ ಬಂದು ನಮ್ಮೂರಾಗೆ ಭಾಳ ಕಷ್ಟ ಅಂದರೆ ಭಾರಿ ಹಿಂದುಳಿದ ಊ ಗ್ರಾಮ ಆಗಿತ್ತು. ನಾವೆಲ್ಲ ವಿದ್ಯಾಭ್ಯಾಸ ಮಾಡ್ಕೊಂಡು ಮೈಸೂರಲ್ಲಿ ಎಲ್ಲ ಓದ್ಕೊಂಬಂದು ಆ ಕಡೆ ಈ ಕಡೆ ಬೇರೆ ಕಡೆಗೆಲ್ಲ ಹೋದಾಗ ನಮ್ಮೂರಾಗ ಒಂದು ಕಲ್ಯಾಣ ಮಂಟಪ ಇರಲಿಲ್ಲ, ಮತ್ತು ಊರಾಗೆ ಪಂಚಾಯ್ತಿಗೆ ಆಫೀಸ್ ಇರಲಿಲ್ಲ. ಪಂಚಾಯ್ತಿಗೆ ಇದ್ರೂ ಬೇರೆ ಊರಾಗೆ ಬೇರೆ ರೂಮ್ ಮಾಡ್ಕೊಂಡು ಪಂಚಾಯ್ತಿಗೆ ಮಾಡ್ತಿದ್ರು. ಇದನ್ನೆಲ್ಲ ನೋಡಿ ನಮ್ಮ ಹುಡುಗರುಗಳೆಲ್ಲ ಸೇರ್ಕೊಂಡು ನೀನು ಯಾಕೆ ಎಲೆಕ್ಷನ್ ನಿಲ್ಲಬಾರ್ದು ಅಂತ ನನ್ನ ನಮ್ಮೂರಿನ ಹಿರಿಯ ಜನಗಳು, ಮಾಜಿ ಚೇರ್ಮನ್ರಾಗಿದ್ದರು ಪರಮೇಶ್ವರಪ್ಪ ಅಂತ ಅವರು, ಮತ್ತು ಮಲ್ಲಪ್ಪ ಅಂತ, ಮತ್ತು ಮೇಸಕ್ರೆ ಬೆಕ್ಕಿ ಇದ್ದ ದಾಣ ಚಂದ್ರಪ್ಪ, ಡಿ ಬಿ ಚಂದ್ರಪ್ಪ, ಮತ್ತು ಆನಂದಪ್ಪ, ಎಲ್ಲ ಗ್ರಾಮಸ್ಥರುಗಳು ಸೇರಿ ನಾನು ನಿಲ್ಲಲೇಬೇಕು ಅಂತ ನಾನು ನಿಲ್ಲಿಸಿದರು. ನಾನು ನಿಂತು ಅಧ್ಯಕ್ಷ ಆದಮೇಲೆ ಒಳ್ಳೆ ಕೆಲಸಗಳೆಲ್ಲ ನಮ್ಮ ಊರಿಗಾಗಿ ಮಾಡಿದೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ ಸರ್?
ಖಂಡಿತ ನಾನು ಊರಿಗಾಗಿ, ನಾನು ಮನೆಗೆ ಎಂಬತ್ತೆರಡನೇ ಸ ಎಂಬತ್ತನೇ ಸಾಲಿನಿಂದಲೂ ಊರಿಗಾಗಿ ಶ್ರಮ ಪಟ್ಟಿದ್ದೀವಿ. ದೇವಸ್ಥಾನಕ್ಕೆ ಇರ್ಬೋದು, ಊರಿನಾಗೆ ಸಹಕಾರ ಸಂಘಗಳಿರ್ಬೋದು, ಎಲ್ಲದಕ್ಕೂ. ಮತ್ತು ಊರಾಗ ಏನೇ ಜನಗಳಿಗೆ ಕಷ್ಟ ಸುಖಗಳು ಬಂದರೆ ಜನಗಳಿಗೆ ನಾನು ಬೇಕಾದಷ್ಟು ಮದುವೆ ಮುಂಜಿಗಳಿಗೆ ಆಗಲಿ, ಏನೇ ತಾಪತ್ರೆ ಇದ್ದರೂ ಪ್ರತಿಯೊಂದಕ್ಕೂ ಮುಂದೆ ನಿಂತ್ಕೊಂಡು ಓಡಾಡಿ ಎಲ್ಲ ಕಷ್ಟಗಳು ಸುಖಗಳು ನಿರ್ವಹಿಸಿದ್ರಿಂದವ ನನಗೆ ಒಂಬೈನೂರು ಓಟ್ನಾಗೆ ಏಳ್ನೂರ ಇಪ್ಪತ್ತು ಓಟ್ ಹಾಕಿ ನನ್ನ ಜನ ನಮ್ಮೂರವರು ಗೆಲ್ಲಿಸಿದ್ರು.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನನ್ನ ಜೀವನದಾಗ ಮಾರ್ಗದರ್ಶಕರು ಅಂದರೆ ಎಸ್ ಎಮ್ ನಾಗರಾಜ್ ಅಂತಿದ್ದರು ಅವರು, ಮತ್ತು ನಮ್ಮ ತಂದೆ ತಾಯಿಗಳು, ಊರಿನ ಹಿರಿಯರು, ಮತ್ತು ಗ್ರಾಮಸ್ಥರುಗಳು, ಊರಿನ ಭಾರಿ ವಿದ್ಯಾವಂತರು, ಹಳೆಯ ರಿಟೈರ್ಡ್ ಆದ ಟೀಚರ್ಗಳು ಭಾಳ ಜನ ಇದ್ದರು ನಮ್ಮೂರಾಗೆ. ಆ ಜನಗಳೆಲ್ಲ ನನಗೆ ಉತ್ಪ್ರೇಕ್ಷೆ ಮಾಡಿ ಅವರು ನನಗೆ ಸಹಕರಿಸಿದರು. ಅದಕ್ಕೆ ಅದರಂತೆ ನಾನು ಅವ್ರಿಗೂ ಗೌರವಿಸ್ಕೊಂಡು ನಾನು ಊರ ಬದುಕಿ ಜನತ ಎಲ್ಲರ ತರು ಎಸ್ ಅಂತ ಒಳ್ಳೆಯ ಹೆಸರು ತಗೊಂಡೆ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಬಂದಿದ್ದೀರಾ ಸರ್?
ಶಾಲಾ ಕಾಲೇಜಿನಾಗೆ ಅಂದರೆ ನಾನು ಮೈಸೂರು ಟ್ರೈನಿಂಗ್ ಮಾಡ್ಬೇಕಾರೆ ಆವಾಗೆಲ್ಲ ನಾನು ಮೆಂಬರ್ ಆಗೋದು, ನಾಟಕ ಮಾಡೋದು, ಎಲ್ಲದೂ ಹೋರಾಟ ಮಾಡಿ ಬಂದಿದ್ದೀವಿ ಸರ್.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಅಂದರೆ ನಮ್ಮೂರಾಗೆ ಏನೇನು ಒಂದು ಪಂಚಾಯ್ತಿಗೆ ಬಿಲ್ಡಿಂಗ್ ಇರಲಿಲ್ಲ, ಮೂ ಏನೇನು ಸೌಕರ್ಯಗಳು ಇರಲಿಲ್ಲ, ಒಂದು ಕಲ್ಯಾಣ ಮಂಟಪ ಇರಲಿಲ್ಲ, ಪಂಚಾಯ್ತಿಗೆ ಆಫೀಸ್ ಇರಲಿಲ್ಲ, ಊರಾಗ ಭಯಂಕರ ಹಿಂದುಳಿದಿತ್ತು ಅಂದರೆ ಏನೇನು ಇರಲಿಲ್ಲ. ಅದು ಅಷ್ಟನ್ನು ಸತ ನಾನೇ ನನ್ನ ಪೀರಿಯಡ್ಗೆ ಪಂಚಾಯ್ತಿಗೆ ಬಿಲ್ಡಿಂಗು ಸರ್ಕಾರದಿಂದ ಯಾವುದೇ ಒಂದು ಇದಿಲ್ದಲೆ ಬಂದದ್ದ ಸವಲತ್ತಿನಾಗೆ ಬಿಲ್ಡಿಂಗ್ ಕಟ್ಟಿಸಿ ಇವತ್ತು ನಮ್ಮೂರಿಗೆ ಸ್ವಂತ ಬಿಲ್ಡಿಂಗ್ ಮಾಡಿಸಿದ್ದು ನಾನೇ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ನಾನೊಂದು ಸರಿ ಗೆದ್ದು ಜನಗಳು ಆಶೀರ್ವಾದ ಮಾಡಿ ಗೆಲ್ಲಿಸಿದ್ದಾರೆ. ಮತ್ತೆ ಜನಗಳು ಉತ್ಪ್ರೇಕ್ಷೆ ಏನಾರು ಬಂದರೆ ನನಗೂ ಮನಸ್ಸೈತೆ ಮುಂದೆ ಟಿ ಪಿ ಎಸ್ ಸಿಗೆ ಇಲ್ಲ ಮುಂದರ್ದು ಏನಾದರೂ ಅವಕಾಶ ಸಿಕ್ಕಿದರೆ ಹೋಗ್ಬೇಕು ಅಂತ ಐತಿ ಸರ್.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಪಕ್ಷ ಅಂದರೆ ಮುಂಚೆ ಕಾಂಗ್ರೆಸ್ಸಿಗೂ ಇದ್ದೆವು, ಮತ್ತು ನಡುವೆ ಸೈಕಲ್ ಚಿಹ್ನೆ ಬಂತು ಅದ್ರಾಗೂ ಇದ್ದು. ಈ ಸರಿ ಬಿ ಜೆ ಪಿಗೆ ನಾವು ಹೋರಾಟ ಮಾಡಿರೋದು.
ಸರ್, ಏನಕ್ಕೆ ಬಿ ಜೆ ಪಿ ಪಕ್ಷ?
ಬಿ ಜೆ ಪಿ ಉದ್ದೇಶ ಇವತ್ತು ದೇಶದಾಗೆ ಹೆಚ್ಚಿನ ರೀತಿಯಾಗಿ ಹೇಳ್ಬೇಕು ಅಂದರೆ ಮೋದಿ ಸ ಮೋದಿಜಿ ಮೋದಿಯವರು ಏನು ಮಾಡ್ತಿದ್ದಾರೆ ದೇಶಕ್ಕಾಗಿ, ಆಡಳಿತ ಇದೆಲ್ಲ ನಮ್ಮ ಇಷ್ಟ ಆಗಿ ಹಂಗಾಗಿ ನಾವು ಬಿ ಜೆ ಪಿಗೆ ಹೋರಾಟ ಮಾಡಿದ್ದೀವಿ ಸರ್.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಸಂತೋಷಗಳಿಗೆ ಅಂದರೆ ನಾನು ಅಧ್ಯಕ್ಷ ಆದೆ. ಅಧ್ಯಕ್ಷ ಆಗಿದ್ದು ಇಡೀ ನಾವು ಭಾರಿ ಬಡತನದಾಗಿದ್ದರು. ಬಡತನದಿಂದವ ನಮ್ಮೂರು ಜನಗಳು ನನಗೆ ಸಹಕರಿಸಿದ್ರಿಂದವ ಸಹಕರಿಸಿ ಹೆಚ್ಚಿನ ಮತದಾಗೆ ಇವತ್ತಿನವರೆಗೂ ಯಾರೂ ಓಟ್ ತಗೊಂಡ್ರಲ್ಲ ಅಷ್ಟು ಓಟ್ ಹಾಕಿ ಇಡೀ ಊರು ಜನ ಸಹಕರಿಸಿ ನನಗೆ ಗೆದ್ದಿಂದ ಅದು ಭಾರಿ ಸಂತೋಷದ ದಿವಸ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಮ್ಮೂರಾಗಿದ್ದ ಈಗ ಎರಡು ಸರಿ ಭಾಳ ಕಷ್ಟ ಅಂದರೆ ರಸ್ತೆಗಳಿರಲಿಲ್ಲ, ಕುಡಿಯೋ ನೀರಿರಲಿಲ್ಲ, ಅದಕ್ಕೆಲ್ಲ ಬ ಇದು ಡ್ರೈನೇಜ್ಗಳಿರಲಿಲ್ಲ. ಅಂಥದ್ದೆಲ್ಲ ಹೋರಾಟ ಮಾಡಿ ಮಾಡಿಸಿ ಜನತಾ ಮನೆಗಳು, ಶೌಚಾಲಯಗಳು, ಜನತಾ ಮನೆ ಎಲ್ಲದೂ ಮಾಡಿಸಿ ಸ್ಕೂಲಿಗೆ ಮತ್ತು ಗೌರ್ಮೆಂಟ್ ಶಾಲೆಗೆ ಊಟದ ಇರಲಿಲ್ಲ, ಹಾಲು ಇರಲಿಲ್ಲ, ಅಡುಗೆ ಬಿಸಿ ಊಟದ ಅಡುಗೆ ಕೋಣೆ ಎಲ್ಲದೂ ಮೂರು ಬ ಊರಿಗೆ ಬಂಗಟ್ಟೆ ಮತ್ತು ಹೊಸಳ್ಳಿ ನಾರಾಯಣಪುರಕ್ಕೆ ಆಟದ ಸ್ಟೇಜ್ ಐತಲ್ಲ ಅದು ಎಲ್ಲ ಮಾಡಿಸಿದ್ದು ನಾನೇ.
ಸರ್, ಎನ್ ಆರ್ ಜಿ ಕೆಲಸಗಳಾಗಿದೆಯಾ ಸರ್ ಆ ಟೈಮಲ್ಲಿ?
ಎನರ್ಜಿ ಕೆಲಸ ಅಂದರೆ ಆವಾಗ ಸರ್ಕಾರದಿಂದ ಬರೋದು ಕಡಿಮೆ ಇತ್ತು. ಬಂದ ದುಡ್ಡಿನಾಗೆ ಚರಂಡಿಗಳು ಏನು ರಸ್ತೆಗಳು ಅದನ್ನು ಮಾಡಿಸಿದ್ದೀವಿ ಸರ್.
ರಸ್ತೆ. ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ ನಿಮ್ಮ ಅವಧಿಯಲ್ಲಿ?
ರುದ್ರಭೂಮಿ ರುದ್ರಭೂಮಿ ಸಮಸ್ಯೆ ನಮ್ಮೂರಾಗೆ ಇಲ್ಲ, ಈಗ ಈಗಲೂ ಇಲ್ಲ.
ಇವಾಗಲೂ ಕೂಡ ಇಲ್ಲ. ಸರ್, ಇವಾಗ ಹಾಲಿ ಏನೋ ಸಮಸ್ಯೆ ಇದೆಯಾ?
ಇಲ್ಲ.
ನೀರಾವರಿ ಸಮಸ್ಯೆ ಇರ್ಬೋದು, ಏತ ನೀರಾವರಿ ಸಮಸ್ಯೆ ಇರ್ಬೋದು, ಕಾಡು ಪ್ರಾಣಿಗಳ ಸಮಸ್ಯೆ ಇರ್ಬೋದು, ಆಸ್ಪತ್ರೆ ಸಮಸ್ಯೆ ಇರ್ಬೋದು.
ನಮ್ಮೂರಿಗೆ ಈಗ ಯಥೇಚ್ಛವಾಗಿ ಅಂದರೆ ಒಂದು ಒಂದು ಸಾವಿರದಿಂದ ಒಂದೂವರೆ ಸಾವಿರ ದನಗಳದಾವೆ ನಮ್ಮೂರಾಗೆ. ಇವತ್ತಿನವರೆಗೂ ಭಾರಿ ಹೋರಾಟ ಮಾಡಿದ್ದೀವಿ. ದನಿನ ಆಸ್ಪತ್ರೆ ಒಂದು ತರೋಕ್ಕಾಗ್ತಿಲ್ಲ. ಪಶು ಆಸ್ಪತ್ರೆ ಒಂದು ನಮ್ಮೂರಿಗೆ ಯಥೇಚ್ಛವಾಗಿ ಅಂದರೆ ನೆಸೆಸಿಟಿ ದನಿನ ಆಸ್ಪತ್ರೆ ಬೇಕಾಯ್ತೆ. ಮನೆಗಳು ದುಡ್ಡು ಬ ಆಗ್ತಿಲ್ಲ, ಅನುದಾನಗಳು ಬರ್ತಿಲ್ಲ ಸರಿಯಾಗಿ ಅಂಥದ್ದು. ಹಂಗಾಗಿ ಜನಗಳಿಗೆ ಪಂಚಾಯತ್ಗೆ ಮುಖಾಂತರ ಅನುದಾನಗಳೆಲ್ಲ ಬಂದರೆ ಮನೆಗಳು ಇನ್ನೂ ಅಷ್ಟು ಜನ ಬಡವರಾಗಿ ಬಡವರಾಗೆ ಉಳಿದ್ದಾರೆ ಅಂಥವ್ರಿಗೊಂದು ಅನುಕೂಲ ಮ ಈ ಸರಿ ಇದ್ದಾರೆ ಏನಾದ್ರು ಮಾಡಿಕೊಡ್ಲಿ ಅಂತೇಳಿ ಅದರಿಂದ ಎಮ್ ಎಲ್ ಎಗಳಾಗಲಿ ಮೇಲಧಿಕಾರಿಗಳು ಸಹಕರಿಸಿದ್ರೆ ಸಹಕರಿಸಿದ್ರೆ ಒಳ್ಳೆಯದು ಅಂತೇಳಿ ನನ್ನ ಇಚ್ಛೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರು ಏನು ಹೇಳಿ ಬಯಸ್ತೀರಾ?
ಖಂಡಿತವಾಗೂ ಅವರಿಗೆ ನಾನು ತುಂಬ ಹೃದಯದಿಂದ ಅವ್ರು ನಮಸ್ಕರಿಸ್ತೀನಿ ಸರ್. ವಂದಿಸಿ ಅವರಿಗೆ ನಮಸ್ಕಾರ ಮಾಡ್ತೀನಿ. ಯಥೇಚ್ಛವಾಗಿ ಹೈಯೆಸ್ಟ್ ಓಟ್ ಹಾಕಿ ನನ್ನ ಇಡೀ ಗ್ರಾಮವೇ ಒಂಬೈನೂರು ಓಟು ಪೋಲಾಗಿದ್ರಾಗ ಏಳ್ನೂರ ಇಪ್ಪತ್ತು ಓಟ್ ನನಗಾಗಿ ಗೆಲ್ಲಿಸಿದ್ರಿಂದ ಇಂಥ ಅವಕಾಶದಾಗೆ ನಾನು ಎಲ್ಲರನ್ನೂ ಈ ನಿಮ್ಮ ಚಾನಲ್ ಮುಖಾಂತರ ಧನ್ಯವಾದಗಳು, ಇಡೀ ಊರಿಗೆ ಸ ಧನ್ಯವಾದ ಹೇಳ್ತೀನಿ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಆಯಿತು ಸರ್, ಧನ್ಯವಾದಗಳು ಸರ್.